ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವೇನಾದ್ರೂ ಹೈನುಗಾರಿಕೆನ ಮಾಡಬೇಕು ಅನ್ನೋ ಪ್ರಿಪ್ರೇಷನ್ ಪ್ಲಾನ್ ಅಲ್ಲಿ ನೀವೇನಾದ್ರೂ ಇದ್ರೆ ನಿಮ್ಗೆ ಒಂದು ಸಜೆಷನ್ ಅನ್ನ ಕೊಡ್ತೀನಿ. ಯಾರೇ ಆಗಿರ್ಲಿ ಹೈನುಗಾರಿಕೆ ಮಾಡ್ಬೇಕಂತ ಅನ್ಕೊಂಡಿದ್ರೆ ನೀವು ಒಂದು ಫಸ್ಟ್ ಆಫ್ ಆಲ್ ತಿಳ್ಕೊಂಬಿಡಿ, ನೀವು ಜರ್ಸಿನ ಆಯ್ಕೆ ಮಾಡ್ಕೊಳ್ಳಿ, ಇಲ್ಲ ನೀವು ಅಂದ್ರೆ ಎಮ್ಮೆನ ಆಯ್ಕೆ ಮಾಡ್ಕೊಳ್ಳಿ, ಮಾಡ್ಕೊಂಡ್ ಮಾಡ್ಬೇಕು. ನೀವು ಎಮ್ಮೆನ ಆಗ್ಲಿ ನೀವು ಯಾವ್ದೇ ಜರ್ಸಿ ಆಗ್ಲಿ ಮಾಡ್ಬೇಕಾದ್ರೆ ನಿಮ್ಗೆ ಫಸ್ಟ್ ನೆನಪಲ್ಲಿ ಇಟ್ಕೊಂಡ್ಬಿಡಿ, ನೀವು ಮೇವನ್ನ ಮೇನ್ ಆಗಿ ಇಟ್ಕೊಳ್ಬೇಕು. ಒಂದು ಡ್ರೈ ಫುಡ್ ಆಗಿ ಹುಲ್ಲನ್ನ ಇಟ್ಕೊಳ್ಬೇಕು, ಇನ್ನೊಂದು ಹಸಿ ಮೇವಾಗಿ ಈ ತರದಲ್ಲಿ ಇದೇನಲ್ಲ ಈ ತರ ಮೇವನ್ನ ನೀವು ಹಾಕೊಳ್ಳೇಬೇಕು. ಹಾಕೊಂಡಿಲ್ಲ ಅಂತಂದ್ರೆ ನೀವು ಹೈನುಗಾರಿಕೆ ಮಾಡಿದ್ದು ಕೂಡ ವೇಸ್ಟ್ ಆಗಿ ಹೋಗುತ್ತೆ ಅಂತಾನೆ ನಾನು ಹೇಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಆಕಳನ್ನ ನೀವು ಸಾಕ್ಬೋದು. ನೀವು ಮಿನಿಮಮ್ ಇಟ್ಕೊಂಡು ಮಿನಿಮಮ್ ಐದರಿಂದ ಇಟ್ಕೊಂಡು ಆರು ಅಂತೂ ಎನಿ ಕಂಡೀಷನ್ ನೀವು ಸಾಕ್ಬೋದು. ನಾನು ಹೇಳ್ತಾ ಇದ್ದೀನಲ್ಲ, ಮಿನಿಮಮ್ ಮಾರ್ಕೆಟ್ ಅಲ್ಲಿ ಕೇಳ್ತಾರೆ ಎಷ್ಟೋ ಜನರು ನಮ್ಮನ್ನು ಕೇಳಿದ್ರೆ, ಸರ್ ಎಷ್ಟು ರೂಪಾಯಿಗೆ ಒಂದು ಜರ್ಸಿ ಆಕಳ ಸಿಗುತ್ತೆ ಅಂತ ಕೇಳಿದ್ದಾರೆ. ಮಿನಿಮಮ್ ಐವತ್ತು ಸಾವಿರದಿಂದ ಹಿಡ್ಕೊಂಡು ಒಂದು ಲಕ್ಷ ಇಪ್ಪತ್ತ್ ಮೂವತ್ತು ಸಾವಿರವರೆಗೂ ಮಾರ್ಕೆಟ್ ಅಲ್ಲಿ ಸಿಗ್ತಾ ಇದಾವೆ. ಚಾಯ್ಸ್ ಮಾಡ್ಕೊಂಡು ಸಾಕೋಬಹುದು. ಈ ಹೈನುಗಾರಿಕೆಯಲ್ಲಿ ಮೇನ್ ರೀಸನ್ ಬಂದ್ಬಿಟ್ಟು ಕಾಯಿಲೆಗಳ ಬಗ್ಗೆ ಕೇಳ್ತಾರೆ. ಮೇನ್ ಆಗಿ ಇವಕ್ಕೆ ಎರಡೇ ಎರಡು ಕಾಯಿಲೆಗಳಿರೋದು. ಒಂದು ಸೆಮಿನಾರ್ ನಿಂದ್ರಲ್ಲ, ಅಂದ್ರೆ ಕಟ್ಟು ನಿರ್ಲಾರ್ದು. ಇನ್ನ ಒಂದು ಬಂದ್ಬಿಟ್ಟು ಕೆಚ್ಚಲ ಬಾವು ಅಂತ ಹೇಳ್ಬಿಟ್ಟು. ಈ ಕೆಚ್ಚಲ ಬಾವು ಇದನ್ನ ಎರಡನ್ನ ಮೇಂಟೈನ್ ಮಾಡ್ಕೊಂಡ್ಬಿಟ್ರೆ ನೀವು ಹೈನುಗಾರಿಕೆಯಲ್ಲಿ ಸಕ್ಸಸ್ ಆದಂಗೆ ಅಂತ ಹೇಳ್ಬೋದು. ಇದರಲ್ಲಿ ಬೈಟೆಕ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಇನ್ಕಮ್ ಅನ್ನೋದು ಸ್ಟಾರ್ಟಿಂಗ್ ಅಲ್ಲಿ ಇರೋದಿಲ್ಲ. ನೀವು ಇನ್ಕಮ್ ಅನ್ನ ಎಕ್ಸ್ಪೆಕ್ಟ್ ಮಾಡಿ ಇದನ್ನ ಮಾಡಿದ್ರೆ ದಯಮಾಡಿ ಹೇಳ್ತೀನಿ, ಯಾವತ್ತು ನೀವು ಹೈನುಗಾರಿಕೆ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತೀನಿ. ಇದರಲ್ಲಿ ಎಕ್ಸ್ಪೆಕ್ಟೇಷನ್ ಇಲ್ದೇನೆ ನೀವು ಕೆಲಸ ಮಾಡ್ತೀನಿ ಅನ್ನೋದಾದ್ರೆ ಹೈನುಗಾರಿಕೆಯನ್ನ ಚಾಯ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ನಾಲ್ಕು ರೂಪಾಯಿ ಸಹಾಯಧನ ಸಿಗುತ್ತೆ. ಅದು ಮೂರು ತಿಂಗಳಾಗಿರ್ಬೋದು, ನಾಲ್ಕು ತಿಂಗಳಾಗಿರ್ಬೋದು ಕೊಡ್ತಾರೆ, ಬಟ್ ಲೇಟ್ ಆಗಿ ಬರುತ್ತೆ. ಅದಾದ್ಮೇಲೆ ನಿಮ್ಗೆ ಮೂವತ್ನಾಲ್ಕು ರೂಪಾಯಿ ಇದರಲ್ಲಿ ಡೈರಿ ರೇಟ್ ಕೊಡ್ತಾರೆ. ನಿಮ್ಗೆ ಇನ್ಫಾರ್ಮೇಶನ್ ಹೇಳ್ಬೇಕಪ್ಪ ಅಂತಂದ್ರೆ ಕೆಲವೊಂದಿಷ್ಟು ರೈತರು ಏನ್ ಮಾಡ್ತಾರೆ, ಫೀಡೇ ಹಾಕೋದಿಲ್ಲ. ಆ ಒಂದು ಡೈರಿಲಿ ಏನ್ ಬರುತ್ತಲ್ಲ ಮಾರ್ನಿಂಗ್ ಮತ್ತೆ ಸಾಯಂಕಾಲ ಏನ್ ಡೈರಿ ಫೀಡ್ ಬರುತ್ತಲ್ಲ ಅದನ್ನ ರಾಸುಗಳು ಹಾಕೋದಿಲ್ಲ. ಅವ್ರು ಹಾಕ್ಲಾರ್ದೆ ನೀವ್ ಏನ್ ಬಿಡ್ತಿರಲ್ಲ ಕೆಟ್ಟೋಗ್ತವೆ, ಅಂದ್ರೆ ಸರಿ ಬಿಡ್ತವೆ. ನಿಮ್ಗೆ ಪ್ರತಿಯೊಬ್ಬರಿಗೆ ಹೇಳೋದಂದ್ರೆ ಡೈರಿ ಮಾಡ್ಬೇಕು ಅನ್ಕೊಂಡಿದ್ರೆ, ನೀವು ಜರ್ಸಿ ಸಾಕ್ಬೇಕು ಅನ್ಕೊಂಡಿದ್ರೆ ನೀವು ಡೈರಿ ಫೀಡ್ ಅನ್ನ ಮಾರ್ನಿಂಗ್ ಟೈಮ್ ಸಾಯಂಕಾಲ ಟೈಮ್ ಕಡ್ಡಾಯವಾಗಿ ಹಾಕ್ಲೇಬೇಕು. ಇಲ್ದಿದ್ರೆ ನೀವು ಹತ್ತಿರದ ಒಂದು ಯಾವುದೇ ಡೈರಿ ಮಾಡೋದ್ರ ಹತ್ರ ಹೋಗಿ ನೀವು ಸಜೆಷನ್ ಅನ್ನ ತೊಗೊಳ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ಮಿನಿಮಮ್ ಕೆಲವೊಂದಿಷ್ಟು ಜನರು ಕೇಳ್ತಾ ಇದ್ದಾರೆ, ಸರ್ ನಾನು ಡೈರಿ ಮಾಡ್ಬೇಕು, ನಾನು ಆಕಳ ಸಾಕ್ಬೇಕು, ಎಷ್ಟು ಎಕರೆ ಇರ್ಬೇಕಂತ. ನೀವು ಒಂದ್ ಎಕರೆ ಲ್ಯಾಂಡ್ ಇದ್ರೆ ಸಾಕು, ನೀವು ಆರಾಮಾಗಿ ಐದರಿಂದ ಆರು ರಾಸನ್ನ ಈಸಿಯಾಗಿ ಸಾಕೊಳ್ಬೋದು ಅಂತ ಹೇಳ್ತಾ ಇದ್ದೀನಿ. ಮೇವಿಲ್ಲ ಅಂದ್ರೆ ನೀವ್ ಏನ್ ಮಾಡಿದ್ರು ಲಾಸ್ ಆಗತ್ತೆ ಅಂತ ಹೇಳ್ತಾ ಇದ್ದೀನಿ. ಏನಾದ್ರೂ ಮೇವಿನ ಗಣಿಕೆ, ಆಮೇಲೆ ನಿಮ್ಗೆ ಮೇವಿನ ಬೀಜ, ಆಮೇಲೆ ಮೇವು ಅವಶ್ಯಕತೆ ಇದ್ರೆ ಕೆಳಗಡೆ ಲಿಂಕ್ ಕೊಟ್ಟಿದ್ದೀನಿ, ಆ ಲಿಂಕ್ ಅಲ್ಲಿ ಕ್ಲಿಕ್ ಮಾಡಿ ನಿಮ್ಗೆ ಮೇವಿನ ಒಂದು ಡೀಟೇಲ್ ಸಿಗುತ್ತೆ. ಯಾವ ಮೇವು ಬೇಕು ಆ ಮೇವಿನ ಬೀಜನ ನೀವು ಆಯ್ಕೆ ಮಾಡ್ಕೊಂಡು ನೀವು ಆನ್ಲೈನ್ ಅಲ್ಲಿ ಬುಕ್ ಮಾಡ್ಬೋದು. ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.